ಇರುವ ಸಮಯದಲ್ಲಿ ಸಾರ್ಥಕವಾಗಿ ಬದುಕಬೇಕು ಎಂಬುದಕ್ಕೆ ಕೊಪ್ಪಳದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಒಂದು ಉತ್ತಮ ನಿದರ್ಶನವನ್ನು ನೀಡಿದ್ದಾರೆ. ಒಬ್ಬ ವ್ಯಕ್ತಿ ತಾನು ತಾಯಿಗೆ ಒಳ್ಳೆಯ ಮಗನಾಗಲಿಲ್ಲ, ಹೆಂಡತಿಗೆ ಒಳ್ಳೆಯ ಗಂಡನಾಗಲಿಲ್ಲ, ಇನ್ನೂ ಬದುಕಿದ್ದು ಈ ಜೀವನ ಏನು ಪ್ರಯೋಜನ ಎಂದೆನಿಸಿತು. ಆಗ ಅವನು ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸಿದ. ಅದಕ್ಕೂ ಮುನ್ನ ಆ ವ್ಯಕ್ತಿ ರಮಣ ಎಂಬ ಮಹರ್ಷಿಗಳ ಕೊನೆಯ ದರ್ಶನ ಪಡೆಯೋಣವೆಂದುಕೊಂಡು ಅವರ ಆಶ್ರಮಕ್ಕೆ ಹೋದನು. ಮಹರ್ಷಿಗಳ ಎದುರು ತನ್ನ ಎಲ್ಲ ಸಮಸ್ಯೆಗಳನ್ನು ಹೇಳಿಕೊಂಡು ಸಾಯುವುದಕ್ಕೆ ತೀರ್ಮಾನ ಮಾಡಿರುವುದಾಗಿ ಹೇಳಿದ. ಆ ಸಮಯದಲ್ಲಿ ಮಹರ್ಷಿಗಳು ಊಟದ ಎಲೆಯನ್ನು ತಯಾರಿಸುತ್ತಿದ್ದರು. ಆತನಿಗೆ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಲು ಹೇಳಿ ತಮ್ಮ ಕೆಲಸವನ್ನು ಮುಂದುವರೆಸಿದರು. 2 ತಾಸಿನ ನಂತರ ನೂರಾರು ಎಲೆಗಳನ್ನು ಒಟ್ಟುಗೂಡಿಸಿ ಅದನ್ನು ತಿಪ್ಪೆಗೆ ಎಸೆಯುವುದಕ್ಕೆ ಅವನಿಗೆ ಹೇಳಿದರು. ಆ ವ್ಯಕ್ತಿಗೆ ಆಶ್ಚರ್ಯವೋ ಆಶ್ಚರ್ಯ. ಇಷ್ಟು ಕಷ್ಟಪಟ್ಟು ಮಾಡಿದ ಕೆಲಸವನ್ನು ಏಕೆ ಎಸೆಯುತ್ತಿದ್ದೀರಿ ಎಂದು ಆ ಮಹರ್ಷಿಗಳನ್ನು ಆ ವ್ಯಕ್ತಿ ಕೇಳ್ತಾನೆ. ಆಗ ಆ ಋಷಿ ಮುನಿಗಳು ಹೇಳುತ್ತಾರೆ, ನಿನ್ನನ್ನು ಆ ದೇವರು ಎಷ್ಟು ಕಷ್ಟಪಟ್ಟು ಎಷ್ಟು ಸಮಯವನ್ನು ತೆಗೆದುಕೊಂಡು ಸೃಷ್ಟಿ ಮಾಡಿರುತ್ತಾನೆ. ನಿನ್ನಿಂದ ಯಾವುದೋ ಕೆಲಸ ಮಾಡಿಸಬೇಕೆಂದು ಯೋಚಿಸಿರುತ್ತಾನೆ. ನೀನು ಆತ್ಮಹತ್ಯೆ ಮಾಡಿಕೊಂಡರೆ ಅವನ ಶ್ರಮ ವ್ಯರ್ಥವಾಗುವುದಿಲ್ಲವೇನು ಎಂದು ಆ ಮುನಿಗಳು ಹೇಳ್ತಾರೆ. ಆ ವ್ಯಕ್ತಿಗೆ ತನ್ನ ತಪ್ಪಿನ ಅರಿವಾಗಿ ಆತ್ಮಹತ್ಯೆಯ ಯೋಚನೆಯನ್ನು ಕೈಬಿಡುತ್ತಾನೆ. ಒಬ್ಬ ವ್ಯಕ್ತಿ ಎಷ್ಟು ವರ್ಷ ಬದುಕಿದ್ದಾನೆ ಎನ್ನುವುದಕ್ಕಿಂತ ಹೇಗೆ ಬದುಕಿದ ಎನ್ನುವುದು ಮುಖ್ಯ ಎಂದು ಕೊಪ್ಪಳದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಹೇಳಿದ್ದಾರೆ. ಧನ್ಯವಾದಗಳು.